Audio Jungle.
Gangavathi ನಗರದ ಇಲೈ ಕಾಲೋನಿಯಲ್ಲಿರುವ ಟಿ.ಎಂ.ಎ.ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಡಾಕ್ಟರ್ ವಿಜಯಲಕ್ಷ್ಮೀರವರು 30 ವರ್ಷಗಳಿಂದ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇದೀಗ ಹರಪನಹಳ್ಳಿಯ ಟಿ.ಎಂ.ಎ.ಇ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಪ್ರಾಂಶುಪಾಲರಾಗಿ ಬಡ್ತಿ ಹೊಂದಿ ವರ್ಗಾವಣೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಡಾಕ್ಟರ್ ವಿಜಯಲಕ್ಷ್ಮೀರವರಿಗೆ ಗಂಗಾವತಿಯ ಟಿ.ಎಂ.ಎ ಶಿಕ್ಷಣ ಮಹಾವಿದ್ಯಾಲಯದ ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷದ ಪ್ರಶಿಕ್ಷಣಾರ್ಥಿಗಳು, ಆಡಳಿತ ಮಂಡಳಿ, ಪ್ರಾಚಾರ್ಯರು, ಬೋಧಕ ವರ್ಗದವರು ಹಾಗೂ ಸಿಬ್ಬಂದಿ ವರ್ಗದವರು ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಡಲಾಯಿತು.
ಈ ವೇಳೆ ಪ್ರಶಿಕ್ಷಣಾರ್ಥಿಗಳು ಮತ್ತು ಪ್ರಾಚಾರ್ಯರು, ಪ್ರಾಧ್ಯಾಪಕರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಲೇಡೀಸ್ ಇದೀವಿ ನಾವೆಲ್ಲರೂ. ಅಂದರೆ 100 ಮೆಂಬರ್ಸ್ ಇದೀವಿ ಅಂದ್ರೆ ಮ್ಯಾಕ್ಸಿಮಮ್ 80 ಮೆಂಬರ್ಸ್ ಗರ್ಲ್ಸ್ ಇರ್ತೀವಿ, ಮಿಕ್ಕಿ 20 ಮೆಂಬರ್ಸ್ ಬಾಯ್ಸ್ ಇರ್ತಾರೆ. ಅಂಥದ್ರಲ್ಲಿ ಇರುವಂಥ ಎಲ್ಲ ಜೆಂಟ್ಸ್ ಲೆಕ್ಚರರಲ್ಲಿ ಒಬ್ಬರೇ ನಮ್ಮ ಮೇಡಮ್ ಅವರು ಇರ್ತಿದ್ರು. ಅಂದರೆ ಸಿಂಗಲ್ ಶೇರ್ನಿ ಇದ್ದಂಗಿದ್ರು ಅವರು. ಅವ್ರು ನಿಂತ್ರಂದ್ರೆ ಯಾರು ಎರಡನೇ ಮಾತಾಡಂಗಿಲ್ಲ. ಅದು ಪಾಠದಲ್ಲೇ ಆಯಿತು, ಅವ್ರ ನಡವಳಿಕೆಯಲ್ಲೇ ಆಯಿತು, ಅವ್ರ ಸರಳ ಜೀವನ ಶೈಲಿಯಲ್ಲಾಯಿತು, ಪ್ರತಿಯೊಂದ್ರಲ್ಲೂ ಕೂಡ ಅವ್ರು ಅದಾರಂದ್ರೆ ಅಲ್ಟಿಮೇಟ್ ಅಲ್ಲ, ಅಲ್ಲಿ ಇನ್ನೊಂದು ಮಾತು ತರೋ ಅವಕಾಶನೇ ಇದ್ದಿದ್ದಿಲ್ಲ. ಹಾಗೆಲ್ಲ ಇದ್ರು ನಮ್ಮ ಮೇಡಮ್. ಇವತ್ತು ಟ್ರಾನ್ಸ್ಫರ್ ಆಗಿ ಹೋಗ್ತಿದ್ದಾರೆ ಅಂತ ಕೇಳಿದ ತಕ್ಷಣ ಖುಷಿ ಆಗ್ತಿದೆ. ಬಟ್ ನಮ್ಮನ್ನು ಬಿಟ್ಟು ಹೋಗ್ತಾರೆ ಅನ್ನೋದೊಂದು ನೋವಿದೆ. ಮೇಡಮ್ ಅವರಿಂದ ಕಲ್ತಿರೋಂಥ ವಿಷಯಗಳನ್ನ ಹೇಳ್ತಾ ಹೋದ್ರೆ ದಿನ ಸಾಲಲ್ಲ ಅಂತ ಕಾಣುತ್ತೆ. ಫಸ್ಟಿಗೆ ಬಂದ ತಕ್ಷಣ ಮೇಡಮ್ ಅವ್ರು ನೋಡಿದ್ವಿ, ನಮಗಿನ್ನ ಈಗ ಜಸ್ಟ್ 21 ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡ್ ಬಂದಿದ್ದೀವಿ. ನಾನು ಫಸ್ಟ್ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು, ಜಸ್ಟ್ 21 ಕಂಪ್ಲೀಟೆಡ್ ಗರ್ಲ್ ನಾನು. ನನಗೊಂದು 5 ನಿಮಿಷ ಜಾಸ್ತಿ ಹೊತ್ತು ನಿಲ್ಲಿಸ್ಬಿಟ್ರಂದ್ರೆ ಯಾಕೆ ನಿಲ್ಲಿಸ್ತಾರಪ್ಪ, ಸಾಕಾತ್ ನನಗಂತೀವಿ. ಬಟ್ ಮೇಡಮ್ ಅವ್ರಿಗೆ ಕಂಟಿನ್ಯೂಸ್ ಆಗಿ 2 ತಾಸು ಪಾಠ ಮಾಡೋಣ, 2 ತಾಸು ಪಾಠ ಮಾಡ್ತಾರೆ. ಅದು ಬೇಜಾರಿರ್ಲಾರ್ದಂಗೆ ಮುಖದ ಮೇಲೆ ನಗು ಯಾವತ್ತೂ ಬಾಡೋದಿಲ್ಲ. ಒಂಥರ ಶಿಕ್ಷಣ ಕ್ಷೇತ್ರದಲ್ಲಿ ಯಾವತ್ತಿಗೂ ಬಾಡಲಾರ್ದಂಥ ಗಗನ ಕುಸುಮ ನಮ್ಮ ಮೇಡಮ್ ಅವರು. ನಮಗಿರ್ಲಾರ್ದಂಥ ಪ್ರತಿಯೊಂದು ಕ್ವಾಲಿಟೀಸ್ ಅವರಲ್ಲಿ ಇದಾವೆ, ಅದನ್ನ ನೋಡಿ ನಾವು ಕಲಿಬೇಕಾಗೈತಿ ಪ್ರತಿಯೊಬ್ಬರು ಕೂಡ. ಯಾಕಂತಂದ್ರೆ ನಾವು ಇವತ್ತು ಫಸ್ಟಿಗೆ ನಮ್ಗೆ 5 ನಿಮಿಷ ಮೈಕ್ರೋ ಟೀಚಿಂಗ್ 7 ಮಿನಿಟ್ಸ್ ಮಾಡಕ್ಕೆ ಕೊಟ್ಟಾಗಲೇ ಭಾಳ ಬೇಜಾರಾಗ್ಬಿಟ್ಟಿತ್ತು. ಯಪ್ಪ, ಸ್ಟೂಡೆಂಟ್ಸ್ ಮುಂದೆ ನಿಂತು ಪಾಠ ಮಾಡೋದಂದ್ರೆ ಸುಮ್ಮನೆ ನಾ ಅನ್ಕೊಂಡಿದ್ವಿ. ಬಟ್ ಮೇಡಮ್ ಅವ್ರು ಪಾಠ ಮಾಡ್ಬೇಕಾದ್ರೆ ನೋಡಿದ್ರೆ ನಾವು ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಬಂತು. ಬಟ್ ಅವರು ಮೇಡಮ್ ಪಾಠ ಮಾಡ್ಬೇಕಾದ್ರೆ ಅವ್ರ ಆ್ಯಕ್ಷನ್ಸ್ ನೋಡ್ತಿದ್ವಿ. ನಾವು ನಿಂತ್ವಂದ್ರೆ ಸ್ಪೀಚ್ ಮಾಡಕ್ಕೆ ಹಿಂಗೆ ಕೈ ಕಟ್ಕೊಂಡು ಸಣ್ಣ ಹುಡ್ರು ಹೆಂಗೆ ನಿಂದಿರ್ತಾವಲ್ಲ ಪ್ರೈಮರಿ ಸ್ಕೂಲಲ್ಲಿ ಹಂಗೆ ನಿಂತ್ಕೊಂಡ್ಬಿಡ್ತಿದ್ವಿ. ಬಟ್ ಮೇಡಮ್ ಅವ್ರು ಹೇಳ್ತಿದ್ರು, ಆ್ಯಕ್ಷನ್ ಮಾಡಿರಿ, ನೀವು ಅಡ್ಡಾಡಿದ್ರೆ ಮಾತ್ರ ಹುಡ್ರು ಆ್ಯಕ್ಟಿವ್ ಆಗಿರ್ತಾವೆ, ನೀವು ಅಡ್ಡಾಡಿಲ್ಲ ನಿಂತಲ್ಲೇ ನಿಂತ್ರಂದ್ರೆ ಹುಡ್ರು ಅಲ್ಲೇ ಮಕ್ಕೊಂಡ್ಬಿಟ್ಟಿರ್ತಾವ ಅಂತಂದು ಹೇಳ್ತಿದ್ರು. ಜೊತೆಗೆ ಅವ್ರು ಪಾಠ ಮಾಡೋಂಥ ಶೈಲಿ ಆಯಿತು. ಇದುವರೆಗೂ ಸೈಕಾಲಜಿಯಲ್ಲಿ ಏನಾದರೂ ಕರೆಕ್ಟಾಗಿ ನೆನಪಿದೆ ಅಂತಂದ್ರೆ ಅದು ಮೇಡಮ್ ಅವರಿಂದಾನೆ.
Person who is will always be an inspiration if she is working anywhere, but always a source of inspiration will be like a jyoti which always enlightens. So that's all for myself. Thank you everyone. Have a great day.
ಮಾತ್ರ ನೀವು ಜಯಶಾಲಿಗಳಾಗ್ತೀರಿ ಅಂತಂತೇಳಿ ಯಾವಾಗ ಒಂದ್ ಮಾತು ಹೇಳ್ತಾರೆ. ನಾನ್ ಅಂದ್ರೆ ಬಹಳ ಎದುರ್ಕೊಂತೀನಿ. ಆದ್ರೆ ಮೇಡಮ್ ನನಗೆ ಪರ್ಸನಲ್ ಆಗಿ ಕರೆದ್ಬಿಟ್ಟು ಹೇಳ್ತಿದ್ರು, ಎದುರ್ಕೋಬೇಡ, ಎದಕ್ಕೆ ಎದುರ್ಕೊಂತಿ, ನಿನ್ನಲ್ಲಿ ಐತಿ ಆ ಪ್ರತಿಭೆ ಐತಿ, ನಿನ್ನಲ್ಲಿ ಆ ಶಕ್ತಿ ಐತಿ, ನೀನು ಮುಂದುವರಿ, ನಿನಗೆ ಅಂದ್ರೆ ನೀನ್ ಯಾವ್ದಕ್ಕೂ ಭಯ ಪಡ್ಬೇಡ ಅಂತಂತೇಳಿ ನನಗೆ ಧೈರ್ಯ ತುಂಬಿದ್ರು. ನನಗಂತಲ್ಲ, ಇಲ್ಲಿರುವಂತ ಎಲ್ಲ ಶಿಕ್ಷಕರಿಗೂ ಅವ್ರು ಏನ್ ಮಾಡ್ತಾರೆ, ಎಲ್ಲರನ್ನೂ ಒಂದೇ ರೀತಿಯಿಂದ ನೋಡ್ತಾರಂತಾನೆ ಹೇಳ್ಬೋದು. ಇವತ್ತು ಅವ್ರು ನಮ್ಮನ್ ಬಿಟ್ಟು ಉನ್ನತ ಹುದ್ದೆಗೆ ಹೋಗ್ತಿರೋದು ನಮಗೆಲ್ಲರಿಗೂ ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು. ಮೇಡಮ್ ಅವ್ರಿಗೆ ದೇವರು ಆಯುಷು, ಆರೋಗ್ಯ ಎಲ್ಲವನ್ನ ಕರುಣಿಸಿ ಅವರ ಮುಂದಿನ ಜೀವನ ಇನ್ನೂ ಸುಖಕರವಾಗಿರ್ಲಿ ಅಂತ ಹೇಳಿ ನಾನು ಆಶಿಸ್ತಾ ಒಂದು.
ಸ್ಫೂರ್ತಿದಾಯಕವಾಗಿರ್ಬೋದು ಇರ್ಬೇಕಂತ ಆ ಒಂದು ಅಂಶವನ್ನ ನಮಗೆ ಮೇಡಮ್ ಅವರು ಎಲ್ಲ ಮಾಡಿರ್ತೀವಿ, ಒಯ್ಯೋದಿಲ್ಲ. ಬಟ್ ನಮ್ ಜೊತೆಗೆ ಒಯ್ಯೋದೇನು ನೆನಪುಗಳನ್ನ. ಯಾವ ಸಮಯ ಎಷ್ಟು ಬೇಗ ಬೇಗ ಹೋಗುತ್ತೆ ಅಂತ ನಾವು ಇರ್ತೀವಿ ಇವ್ರ ಜೊತೆ, ಎಲ್ಲರೂ ಇರ್ತಾರೆ ನಮ್ ಜೊತೆ ಅನ್ಕೊಂಡಿದೀವಿ. ಬಟ್ ಇಷ್ಟು ಬೇಗ ಅವ್ರ ವರ್ಗಾವಣೆ ನಮ್ಗೆ ಬರುತ್ತೆ ಅನ್ನೋದು ಮೊನ್ನೆ ಮೊನ್ನೆನೆ ನಮಗೆ ಗೊತ್ತಾಯ್ತು. ಮತ್ತೇನಪ್ಪಾ ಅಂತಂದ್ರೆ ವಿಷಯಗಳನ್ನ ತುಂಬಾ ಅರ್ಥಗರ್ಭಿತವಾಗಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಯಾವುದೇ ಒಂದು ಶಾರ್ಟ್ ಕಟ್ ಮೆಥಡ್ ಅಲ್ಲಿ ಹೇಳ್ತಾ ಇದ್ರು ಒಂದು ಥಿಯರೀಸ್ನ ಅಂತಂದ್ರೆ, ನಾನು ಇಲ್ಲಿವರೆಗೂ first sem second sem book ತೆಗ್ದೇ ನೋಡಿಲ್ಲ. ಆ ಮೇಡಮ್ ಅವ್ರು ಬರೆದಿದ್ದು ಹೇಳಿದ್ರೆ ನಾನು ಬರ್ಕೊಂಡೆ ಎಕ್ಸಾಮ್ ಬರ್ದಿರೋದು. ಎಷ್ಟು ಚೆನ್ನಾಗಿ ಅದು ಒಂದು ಬಹಳ ಇಷ್ಟ ಆಯ್ತು. ಅವ್ರು ಮಾತಾಡೋ ರೀತಿ, ನಡೆದಾಡೋ ಶೈಲಿ, ಅವರ ಒಂದು ಸರಳ ಸ್ವಭಾವ ಎಲ್ಲದೂ ಕೂಡ ತುಂಬಾ.
ನಮ್ಮ ಕಾಲೇಜು ನಾವೆಲ್ಲರೂ ಬಂದಿದ್ದು ಇಲ್ಲಿ ಏನು ಕೂತ್ಕಿದೀವಲ್ಲ, ಇದು ಒಂದು ಐದಾರು ಜನ ನಾವೆಲ್ಲರೂ ಬಂದಿದ್ದು 6 ತಿಂಗಳು ಹೆಚ್ಚು ಕಡಿಮೆ ಒಂದೇ ವರ್ಷದಲ್ಲಿ ಬಂದಿದ್ದೀವಿ. ಎಲ್ಲರೂ ನಾವು ಇಲ್ಲಿ ಎಂಟ್ರಾಗಿದ್ದು 94, 95. ಮೂರು ಜನ 94ನಲ್ಲಿ ಬಂದಿದ್ದಾರೆ. ನಾವು ಒಂದಿಬ್ಬರು, ನಾವು ಅರುಣ್ ಕುಮಾರ್ 95. ನಮಗಿಂತ 6 ತಿಂಗಳು ಮೊದಲು ವಿಜಯಲಕ್ಷ್ಮಿ ಮೇಡಮ್ ಬಂದ. 29 ವರ್ಷಗಳ ಕಾಲ ನಾವು ಅವ್ರ ಜೊತೆಗಿದ್ದೀವಿ ಅಂದ್ರೆ ನನಗೆ ಕೇವಲ ಇನ್ನೊಂದು 6 ತಿಂಗಳು ವರ್ಷ ಆಗಿದೆ ಅವ್ರ ಜೊತೆಗೆ ಸೇವೆ ಸಲ್ಲಿಸಿ ಅಂತ ಅನಿಸ್ತಾ ಇರ್ತದೆ. ಯಾಕಂದ್ರೆ ಅಷ್ಟು ಬೇಗ ಈ ವರ್ಷಗಳು ಮುಗಿದೋಗಿದ್ದಾವೆ. ಅವ್ರ ಜೊತೆಗಿದ್ದಂಥ ವರ್ಷಗಳು 29 ವರ್ಷ ನಾವು ಕಳೆದ ಅನ್ನೋದನ್ನು ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಅಷ್ಟು ಜೊತೆಗೆ ನಾವು ಅವ್ರ ಜೊತೆಗೆ ಅವಿನಾಭಾವ ಸಂಬಂಧ ಹೊಂದಿದ್ವಿ. ಅಕಾಡೆಮಿಕ್ ಆಕ್ಟಿವಿಟೀಸ್ ಆಗಿರ್ಬೋದು, ಹೊರಗಡೆಗೆ ಆಗಿರ್ಬೋದು, ನಮ್ಮ ಪರ್ಸನಲ್ ವಿಚಾರಗಳಾಗಿರ್ಬೋದು, ಎಲ್ಲರೂ ಕುತ್ಕೊಂಡು ಮಾತಾಡ್ತಿದ್ವಿ. ಆಫೀಸ್ ಕಾಲೇಜ್ ಅವರ್ಸ್ ಆದಮೇಲೆ ನಾವು ಅವ್ರ ಜೊತೆ ಕುತ್ಕೊಂಡು ಎಲ್ಲ ಮಾತಾಡ್ತಾ ಇದ್ವಿ. ನಮ್ಮ ಒಂದು ಫೀಲಿಂಗ್ಸನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ವಿ. ಯಾಕಂದ್ರೆ ಅವರು ನಮ್ಮ ಇಡೀ ಕುಂತಿರುವಂಥ ನಮ್ದು ಏನು ಕ್ರಿಕೆಟ್ ಟೀಮ್ ಇದ್ದಂಗೆ ಇತ್ತಲ್ಲ ಇಂಡಿಯನ್ ಟೀಮ್ನಲ್ಲಿ, ಅದರಲ್ಲಿ ಒಬ್ಬರೇ ಒಬ್ಬರು ಲೇಡಿ ರೆಪ್ರೆಸೆಂಟೇಟಿವ್ ಅಂದ್ರೆ ನಿಮ್ಗೆ ಅವರೊಬ್ಬರೇ ಇದ್ದಿದ್ದು, ಹೌದಾ? ಅವ್ರ ಜೊತೆಗೆ ನಾವೆಲ್ಲರೂ ನಮ್ಮ ಫೀಲಿಂಗ್ಸನ್ನು ಶೇರ್ ಮಾಡ್ತಾ ಇದ್ವಿ. ಅವಾಗ ಅವ್ರು ಹೇಳ್ತಾ ಇದ್ರು, ಯಾವಾಗಲೂ ನೀವೆಲ್ಲ ಹೇಳಿದ್ರಿ ಸಹನೆ, ತಾಳ್ಮೆ, ಆಮೇಲೆ ಹಸನ್ಮುಖಿ ಅಂತ. ಅದು ನಿಜ. ಯಾಕಂದ್ರೆ ನಮ್ಮ ಹತ್ರ ಅಂತೂ ಅಷ್ಟಿಲ್ಲ. ಯಾಕಂದ್ರೆ ನಾನು ಇದ್ದಿದ್ದು ಹೇಳ್ತೀನಿ, ಎಲ್ಲರಿಗೂ ಗೊತ್ತಿದೆ, ಅಷ್ಟು ತಾಳ್ಮೆ ಇದೆ. ಆದ್ರೆ ಅವರಷ್ಟು ತಾಳ್ಮೆ ಅಂತೂ ಇಲ್ಲ, ಇದ್ದಿದ್ದಂಗೆ ಒಪ್ಕೊಳ್ಬೇಕು, ಹೌದಾ? ಆಮೇಲೆ ಹಸನ್ಮುಖಿ ಅಂದ್ರೆ ತಪ್ಪು ಮಾಡಿದ್ರೆ ನಾವು ಬೈಯೋದೆ, ಅವರು ತಪ್ಪು ಮಾಡಿದಾಗೂ ಸುಧಾರಿಸ್ತಿದ್ರು, ಸರಿ ಇದ್ದಾಗೂ ಸುಧಾರಿಸ್ತಿದ್ರು. ಅವ್ರವ್ರ ನೇಚರ್ ಅದು. ಓಕೆ.
ಇಲ್ಲಿ ಹಂಚಿಕೊಂಡು, ಎಸ್ಪೆಷಲಿ ಡಿಪಾರ್ಟ್ಮೆಂಟಲ್ಲಿ ಅವ್ರ ಜೊತೆ ಇದ್ದು ಅವರ ಅನುಭವಗಳನ್ನು, ಅವರ ಒಂದು ಸಲಹೆಗಳನ್ನು, ಮಾರ್ಗದರ್ಶನಗಳನ್ನು ಏನಪ್ಪ ಅಂದರೆ ಪಾಲಿಸ್ತಾ ಅವರ ಸರಳತೆ, ಸಂಯಮವನ್ನು ಕಲಿಸ್ಕೊಟ್ಟಿದೆ. ಅವರ ವ್ಯಕ್ತಿತ್ವ ಉತ್ತಮವಾದಂಥ ಒಂದು ಏನಪ್ಪ ಅಂದರೆ ಮನುಷ್ಯತ್ವವನ್ನು ಕಲಿಸ್ಕೊಟ್ಟಿದೆ. ಅವರ ನಡೆನುಡಿ ಉತ್ತಮವಾದಂಥ ಒಂದು ಏನಪ್ಪ ಅಂದರೆ ವ್ಯಕ್ತಿತ್ವವನ್ನು ಉತ್ತುಂಗಕ್ಕೇರಿಸಿದೆ.
ಅಂತ ಒಂದು ಸಹನೆ ನಿನ್ನದಾದರೆ ಸಕಲವು ನಿನ್ನದೇ, ವಿನಯವು ನಿನ್ನದಾದರೆ ವಿಜಯವು ನಿನ್ನದೇ. ಆ ವಿಜಯದ ಪತಾಕೆ ನೀಡಿಕೊಂಡು ಇಂದು ತಗ್ಗಿನ ಮಠದ ಏನಪ್ಪ ಅಂದ್ರೆ ಹರಪನಹಳ್ಳಿಯ ಒಂದು ಇದಕ್ಕೆ ಪ್ರಾಂಶುಪಾಲರಾಗಿ ಬಡ್ತಿ ಹೊಂದಿದ ನಮ್ಮ ಏನಪ್ಪ ಅಂದ್ರೆ ಮೇಡಮ್ ಅವ್ರಿಗೆ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆ. ಮೊದಲನೇದಾಗಿ ನನ್ನ ವಿದ್ಯಾರ್ಥಿ ಜೀವನ 95ರಲ್ಲಿ, 95, 96 ಇದೇ ಮಹಾವಿದ್ಯಾಲಯದಲ್ಲಿ, ಇದೇ ಏನಪ್ಪ ಅಂದ್ರೆ ಇದೇ ತರ ಗುರುಗಳ ಎದುರಿಗೆ ನಾನು ಒಬ್ಬ ಪ್ರಶಿಕ್ಷಣಾರ್ಥಿಯಾಗಿ, ಅವಾಗ ಮೇಡಮ್ ಅವರು ಕೂಡ ಕನ್ನಡ ಮೆಥಡ್ ಅನ್ನು ಕಲಿಸ್ತಾ ಇದ್ರು, ವಿತ್ ಸೈಕಾಲಜಿ ಕಲಿಸ್ತಾ ಇದ್ರು. ನಾನು ಸ್ಟಾರ್ಟಿಂಗ್ ಬಂದ್ಮೇಲೆ ಕನ್ನಡ ಮೆಥಡ್ ಸರ್ ಜೊತೆಗೆ, ಅವಾಗ ಅರುಣ್ ಕುಮಾರ್ ಸರ್ ಜೊತೆಗೆ ಕನ್ನಡ ಮೆಥಡ್ ಲೆಕ್ಚರ್ ಆಗಿದ್ದೆ. ನಂತರ ನಮ್ಮ ಹಿರಿಯ ಏನಪ್ಪ ಅಂದ್ರೆ ಪ್ರಾಂಶುಪಾಲರು GS Kampli sir ಇದ್ರು. ಅವರ ನಿವೃತ್ತಿ ನಂತರ ಮತ್ತೆ ನನಗೆ ಮೇಡಮ್ ಅವ್ರ ಜೊತೆ ಮಾಡಿದ್ರು ಸೈಕಾಲಜಿ ವಿತ್ ಹಿಸ್ಟ್ರಿನ ಅಂದಿನಿಂದ ಇಂದಿನವರೆಗೆ. ಅವರ ಕೆಲವು ಸಲಹೆಗಳು, ಮಾರ್ಗದರ್ಶನಗಳು ನನಗೆ ಮುಂದಿನ ಜೀವನದಲ್ಲಿ ಕೂಡ ಏನಪ್ಪ ಅಂದ್ರೆ ದಾರಿ ದೀಪವಾಗಿದ್ದಾವೆ. ವಿತ್ ಈಗ ಅವರು ಬಡ್ತಿ ಬಂದು ಹೋಗ್ತಾರಂತಕ್ಕಂಥ ಒಂದು ಸಂತೋಷ ಒಂದ್ ಕಡೆ ಇದ್ರೆ, ನಮ್ಮನ್ನ ಏನಪ್ಪ ಅಂದ್ರೆ ಎಲ್ಲ ಬಿಟ್ಟು ಮತ್ತೆ ಒಂದು ನಮ್ಮದೇ ಮಾತೃ ಸಂಸ್ಥೆ ಹರಪನಹಳ್ಳಿಗೆ ಹೋಗ್ತಾರೆ ಅಂತಕ್ಕಂಥದ್ದು ಮತ್ತೊಂದು ಏನಪ್ಪ ಅಂದ್ರೆ ಇದು ಹೇಳ್ಕೊಳಕ್ಕೆ ಆಗದೆ ಇರ್ತಕ್ಕಂಥ ಒಂದು ಅನುಭವ.
ನಮ್ಮ ಒಂದು ಬೆಳವಣಿಗೆ, ವೃತ್ತಿಗಾಗಿ ಬೆಳವಣಿಗೆ ಏನು ಮಾಡಬೇಕು, ಜೊತೆಗೆ ವಿದ್ಯಾರ್ಥಿಗಳಿಗೆ ಎಂಥ ಒಂದು ವಿದ್ಯಾರ್ಥಿಯನ್ನು ನೀಡಬೇಕು ಅನ್ನೋ ಒಂದು ಮಾತುಗಳನ್ನು ಸಹಿತ ಸಂದರ್ಭ ಬಂದಾಗ ಹೇಳ್ತಾ ಇದ್ರು. ಜೊತೆಗೆ ನಮ್ಮ ಒಂದು ಮಾತುಗಳು, ಅವರ ಒಂದು ವೃತ್ತಿ ಜೀವನ ಎಲ್ಲವೂ ಸಹಿತ ನಮಗೆ ದಾರಿದೀಪ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಮಹಾವಿದ್ಯಾಲಯದಿಂದ ಪದೋನ್ನತಿ ಹೊಂದಿ ಪ್ರಾಚಾರ್ಯರಾಗಿ ಸೇವೆಯನ್ನು ಸಲ್ಲಿಸುವುದು ಒಂದು ಮಹಾನ್ ಕಾರ್ಯ. ಆ ಒಂದು ಸಾಧನೆಗೆ ಒಂದು ಅವಕಾಶವನ್ನು ನೀಡಿದ್ದಾರೆ ಪ್ರಾಚಾರ್ಯರಾಗಿ. ಪ್ರತಿಯೊಬ್ಬರಿಗೂ ಸಹಿತ ತಮ್ಮ ಒಂದು ವೃತ್ತಿಯನ್ನು ಮುಗಿಸಿ ನಿವೃತ್ತಿಯಾಗುವುದು ಸಹಿತ ಅದು ಕಾಯಕಲ್ಪ. ಈ ಒಂದು ಸರ್ಕಾರಿ ಸೇವೆ ನಮ್ಮ ಒಂದು ವೃತ್ತಿಯ ಜೀವನದಲ್ಲಿ ನಾವು ಏನು ಕಾರ್ಯವನ್ನು ಮಾಡ್ತೀವಿ, ನಮ್ಮ ಒಳ್ಳೆಯ ಕಾರ್ಯಗಳು ಏನಿದಾವು ಅವು ಮುಂದಿನ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಮುಂದಿನ ವ್ಯಕ್ತಿಗಳಿಗೆ ಅದು ದಾರಿದೀಪವಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಕರ್ತವ್ಯವನ್ನು ನಾವು ನೆರವೇರಿಸಬೇಕಾಗತ್ತೆ.
ಹೇಳಿದೆ ನಾನು. ಯಾಕಂದರೆ ನಾನು B.Ed ಮುಗಿದ ತಕ್ಷಣ M.Ed ಹೋದೆ. M.Ed ಮುಗಿದ ತಕ್ಷಣ ಬಂದು ಇಲ್ಲಿಗೆ ಜಾಯ್ನ್ ಆದೆ ನಾನು, ಇದೇ ಕಾಲೇಜ್ ಜಾಯ್ನ್ ಆದೆ.
ಅವಾಗ ನಮ್ಮ ಕಾಲೇಜಿನ ಪ್ರಾಚಾರ್ಯರು JS Kampli sir ಅಂತಿದ್ರು. ಅವತ್ತೇ ಜಾಯ್ನ್ ಆಗಿದ್ದೀನಿ. ಜಾಯ್ನ್ ಆದ ತಕ್ಷಣ ಲೆಟರ್ ತೊಗೊಂಡ್ರು ನನ್ನ ಹತ್ರ, ಜಾಯ್ನಿಂಗ್ ಲೆಟರ್ ತೊಗೊಂಡ್ರು. ತೊಗೊಂಡು B.Ed ಕಾಲೇಜಿನಲ್ಲಿ ನಿನಗೆ ಹಿಸ್ಟ್ರಿ ಮೆಥಡ್ ಇದೆ, ಹೋಗಿ ಪಾಠ ಮಾಡು ಅಂತ ಹೇಳ್ಬಿಟ್ರು. ಅದೇ ಜಸ್ಟ್ ಜಾಯ್ನ್ ಆಗಿದ್ದೀನಿ. ಬಟ್ B.Ed college ವಿದ್ಯಾರ್ಥಿಗಳಿಗೆ ನಾನು ಏನು ಪಾಠ ಮಾಡಬೇಕು, ಏನು ನನಗೆ ಅನುಭವನೇ ಇಲ್ಲ. ಯಾಕಂದ್ರೆ B.Ed ಮುಗಿದ ತಕ್ಷಣ M.Ed ಆಗಿದೆ, M.Ed ಮುಗಿದ ತಕ್ಷಣ ಈ ಕಾಲೇಜ್ ಜಾಯ್ನ್ ಆಗಿದ್ದೀನಿ. ಜಾಯ್ನ್ ಆದ ದಿನ ಹೇಳಿದ್ರು ಅವರು. ಬಟ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್ಗೆ, ಸರ್ ಇವತ್ತಿನ ಜಾಯ್ನ್ ಆಗಿದ್ದೀನಿ, ನಾಳೆಯಿಂದ ಪಾಠ ಮಾಡ್ತೀನಿ ಸರ್ B.Ed ಹುಡುಗರಿಗೆ ಅಂತೇಳಿ. ನಾನು ಮೊದಲು ಹೋಗಿದ್ದೆ ಮೇಡಮ್ ಅವ್ರ ಹತ್ರ, ಯಾಕಂದರೆ ನನಗೆ ಜಾಯ್ನ್ ಆದ ತಕ್ಷಣ ಕೊಟ್ಟಿದ್ದು ಹಿಸ್ಟ್ರಿ ಮೆಥಡ್ ಕೊಟ್ಟಿದ್ರು. ಸೊ ಅವತ್ತಿನಿಂದ ನನಗೆ ಅವರು ಮಾರ್ಗದರ್ಶನವನ್ನು ಮಾಡಿದರು. ಅಂದರೆ ನನ್ನ ವೃತ್ತಿ ಜೀವನ ಪ್ರಾರಂಭ ಆಗಿದ್ದು ಅವ್ರ ಮಾರ್ಗದರ್ಶನದಿಂದೇನಂತೆ, ಯಾವ ರೀತಿ ಪಾಠ ಮಾಡಬೇಕು, ಯಾವ ರೀತಿಯಾಗಿ ಸಿಲೆಬಸ್ ಇರುತ್ತೆ, ಏನೇನು ಹೆಂಗೆ ಹೇಳಬೇಕು, ಹೆಂಗೆ ಹುಡುಗರನ್ನ ಫೇಸ್ ಮಾಡಬೇಕು ಅಂತಕ್ಕಂಥದ್ದು. ಅಲ್ಲಿಂದ ನನ್ನ ವೃತ್ತಿ ಜೀವನ ಪ್ರಾರಂಭ ಆಯಿತು. ಸೊ ಅಲ್ಲಿಂದ ಇಲ್ಲಿಯವರೆಗೂ ಸಹ ನನ್ನ ಬೋಧನೆಯಲ್ಲಾಗಿರ್ಬೋದು ಅಥವಾ ನನ್ನ ಯಾವುದೇ ಸಮಸ್ಯೆಗಳಾಗಿರ್ಬೋದು, ವೈಯಕ್ತಿಕ ಆಗಿರ್ಬೋದು, ಅವುಗಳಿಗೆಲ್ಲ ಪರಿಹಾರವನ್ನು ನಾನು ಮೇಡಮ್ ಹತ್ರ ಕೆಲವೊಂದು ವಿಷಯಗಳನ್ನು ಚರ್ಚಿಸ್ತಾ ಇದ್ದೆ. ಸೊ ಅವೆಲ್ಲ ದಿಕ್ಕುಗಳಲ್ಲಿ ಅವರು ನನಗೆ ಮಾಹಿತಿಯನ್ನು ನೀಡಿ ನನಗೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ನನಗೆ ಎಷ್ಟು ವಯಸ್ಸಾಗಿದೆ ಅಷ್ಟು ಸರ್ವಿಸ್ ಆಗಿದೆ ಮೇಡಮ್ ಅವರಿಗೆ. ಅವರಿಂದ ನಾನು ತುಂಬ ಕಲ್ತಿದ್ದೀನಿ, ಆದರೆ ಅಳವಡಿಸ್ಕೊಂಡಿದ್ದು ಸ್ವಲ್ಪ ಭಾಳ ಕಡಿಮೆ ಕಲ್ತಿದ್ದೆ. ಯಾಕಂದರೆ ನಾನು ನಿಮ್ಮ ಹಾಗೆ ಇದೇ ಕಾಲೇಜಿನ ವಿದ್ಯಾರ್ಥಿ, ಒಬ್ಬ ವಿದ್ಯಾರ್ಥಿಯಾಗಿ ಅವ್ರ ಜೊತೆ ಅನುಭವ ಇದೆ, ಅವ್ರ ಜೊತೆ ಕೆಲಸ ಮಾಡಿನೂ ಅನುಭವ ಇದೆ. ಸೊ ಅನುಭವಗಳು ತುಂಬ ಪಡ್ಕೊಂಡಿದ್ದೀವಿ, ಆದರೆ ಅಳವಡಿಸ್ಕೊಂಡಿರ್ತಕ್ಕಂಥದ್ದು ತುಂಬ ಕಡಿಮೆ ಇದೆ. ಇನ್ನೂ ಕೆಲವು ಸಮಯ ಇತ್ತು ನಾವು ಅವ್ರದ್ದು ಏನಾದರೂ ಜೀವನದಲ್ಲಿ ಅಳವಡಿಸ್ಬೇಕಂತೇಳಿ. ಬಟ್ ಇವತ್ತಿಂದ ಅವ್ರು ಏನು ಮಾಡ್ತಾ ಇದ್ದಾರೆ, ಹರಪನಹಳ್ಳಿ ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಸಾಮಾನ್ಯವಾಗಿ ನಮ್ಮ ವೇದಗಳಲ್ಲಿ, ಋಗ್ವೇದಗಳಲ್ಲಿ ಒಂದು ಶ್ಲೋಕ ಬರುತ್ತೆ, ನೀವೆಲ್ಲ ಅದನ್ನು ಸಾಮಾನ್ಯವಾಗಿ ಇಲ್ಲಿ ಹೇಳ್ತಾ ಇರ್ತೀರಿ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಇದು ಋಗ್ವೇದಗಳಲ್ಲಿ ಬರ್ತಕ್ಕಂಥ ಒಂದು ಶ್ಲೋಕ. ಇದು ಶ್ಲೋಕದಕ್ಕಿಂತ ಮುಂಚೆ ಮತ್ತೊಂದು ಶ್ಲೋಕ ಬರುತ್ತೆ. ಅಂದ್ರೆ ಅದನ್ನ ಶ್ಲೋಕ ಹೇಳಿದ ನಂತರ ಯಾಕೆ ನಾವು ಗುರುವನ್ನ ದೇವರಿಗೆ ಹೋಲಿಸ್ತಾ ಇದೀವಿ ಅಂತಕ್ಕಂಥದ್ದು. ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಂ ಮೇನ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೆ. ಅಂದ್ರೆ ಈ ಅಖಂಡ ಮಂಡಲಾಕಾರ ಅಂತಂದ್ರೆ ಇಡೀ ಪ್ರಪಂಚವನ್ನ ದೇವರು ಸೃಷ್ಟಿ ಮಾಡಿರಬಹುದು, ಆದ್ರೆ ಸೃಷ್ಟಿ ಮಾಡಿರ್ತಕ್ಕಂಥ ಪ್ರಪಂಚವನ್ನ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥದ್ದು, ದರ್ಶನ ಮಾಡಿರ್ತಕ್ಕಂಥದ್ದು ಗುರುಗಳು ಅಂತ ಹೇಳ್ತಾರೆ. ಹಾಗಾಗಿ ನಾವು ಗುರುವನ್ನ ದೇವರಿಗೆ ಹೋಲಿಸ್ತಾ ಇದ್ದೀವಿ. ಸೊ ಹಾಗಾಗಿ ಈ ಪ್ರಪಂಚ ಹೇಗಿದೆ, ಸಮಾಜ ಹೇಗಿದೆ, ಇವೆಲ್ಲವುಗಳನ್ನ ತಿಳಿಸ್ಕೊಟ್ಟಿರ್ತಕ್ಕಂಥ ಮೇಡಮ್ ಅವ್ರಿಗೆ ಮತ್ತೊಂದು ಸಲ ನಾನು ಶರವಾಗಿ ನಮಸ್ಕಾರ ಮಾಡ್ತಾ.
ಈಗಾಗಲೇ ಸಾಕಷ್ಟು ಮೇಡಮ್ ಅವ್ರ ಬಗ್ಗೆ ಮಾತಾಡಿದ್ರಿ. ನಿಜವಾಗಿ ನಾವು ನಮ್ಮ ಶಿವಪ್ರಸಾದ್ ಹೇಳಿದಂತೆ ನಮ್ಮೆಲ್ಲರೂ ಸಹ ಅವರು ಒಬ್ಬ ಮಾರ್ಗದರ್ಶಕರಾಗಿ, ತತ್ವಜ್ಞಾನಿಯಾಗಿ, ಹಿರಿಯ ಸಹೋದರಿಯಾಗಿ ನಮ್ಮನ್ನ ಪ್ರೀತಿ ವಿಶ್ವಾಸದಿಂದ ಇದುವರೆಗೆ ನಾವು ಅವರು ಕಂಡ್ರು. ಯಾಕಂತ ಹೇಳಿದ್ರೆ ಶಿವಪ್ರಕಾಶ್ ಹೇಳ್ದಂಗೆ ನಮಗೆ ಆಕ್ಚುಲಿ 29 ವರ್ಷ ಅವ್ರ ಜೊತೆ ಕೆಲಸ ಮಾಡಿದ್ವಿ ನಾವು. ಆ 29 ವರ್ಷ ಅನುಭವದಲ್ಲಿ ಆಕ್ಚುಲಿ ನಮಗೆ ನಾವು ನಮ್ಮ ತಂದೆ ತಾಯಿಗೆ ಇಬ್ಬರು ಗಂಡ್ಮಕ್ಳು, ಆದ್ರೆ ಅಕ್ಕನ ಪ್ರೀತಿನ ಕಂಡಿದ್ದು ನಾವು ಮೇಡಮ್ ಅವರಲ್ಲಿ.
ಇಲ್ಲಿ ಟ್ಯಾಗೂರ್ ಅವರು ಮಾತಾಡ್ತಾರೆ, ಟೀಚರ್ should be humanise ಅಂತ ಹೇಳ್ತಾರೆ, ಅಂದ್ರೆ ಕರುಣಾಶಾಲಿ ಆಗಿರ್ಬೇಕು ಅಂತೇಳಿ. ಯಾಕಂತ ಹೇಳಿದ್ರೆ ಇಲ್ಲಿ ವಿದ್ಯಾರ್ಥಿ ಗುರುವಿನ ಸಂಬಂಧ ಅಷ್ಟೇ ಅಲ್ಲ, ಸಹೋದ್ಯೋಗಿ ಸಂಬಂಧ ಕೂಡ ಬಹಳ ಮುಖ್ಯ ಆಗಿರ್ತದೆ. ನಾವು ಎಂತ ಕಷ್ಟ ಇದ್ರೂ ಕೂಡ ಎಷ್ಟೊತ್ತಾಗಲಿ ರಾತ್ರಿ ಆಗಿರ್ಲಿ ಅವ್ರು ಬಂದು ನಮ್ಮನ್ನು ಕಂಡು ಕಷ್ಟವನ್ನು ವಿಚಾರ ಮಾಡಿ ನಮಗೆ ಧೈರ್ಯ ತುಂಬ್ತಾ ಇದ್ರು. ಆಕ್ಚುಲಿ ಒಮ್ಮೆ ನಮ್ಮ ಫಾದರು ಕಾಯಿಲೆ ಬಿದ್ದಿದ್ರು. ಅವಾಗ ಸರ್ ಅವರು ಬಂದು ನಮಗೆ ಧೈರ್ಯ ತುಂಬಿ ಅವರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋ ಬಗ್ಗೆ ನಮಗೆ ಸಲಹೆ ಸೂಚನೆ ಕೊಟ್ಟರು. ಅದಾದ ನಂತರ ಮತ್ತೆ ನಮ್ಮ ತಾಯಿಯವರು ಕಾಯಿಲೆ ಬಿದ್ದರು. ಆಗ ಸಹ ಬಂದು ಅವರು ನಮಗೆ ಧೈರ್ಯ ತುಂಬಿ ನಮಗೆ ಸಮಾಧಾನ ಹೇಳಿ ಹೋದ್ರು. ಇನ್ನೊಂದ್ಸರಿ ನಾನೇ ಕಾಯಿಲೆ ಬಿದ್ಬಿಟ್ಟೆ. ಆಕ್ಚುಲಿ ಎಷ್ಟು ಸೀರಿಯಸ್ ಇತ್ತು ಅಂತ ಹೇಳಿದ್ರೆ ಅವ್ನು ಉಳಿತೋ ಇಲ್ಲೋ ಅಷ್ಟು ಸೀರಿಯಸ್ ಆಗಿತ್ತು. ಅಂತ ಸಂದರ್ಭದಲ್ಲಿ ಅವರು ಮತ್ತೆ ಮೇಡಮ್ ಅವರು ಎಲ್ಲ ಸರ್ ಇಬ್ರು ಬಂದು ನಮಗೆ ಧೈರ್ಯ ತುಂಬಿ ನಮಗೆ ಏನ್ ಸಹಾಯ ಬೇಕು, ನಾವೆಲ್ಲ ಇದ್ದೀವಿ, ಚಿಂತೆ ಮಾಡಬೇಡಿ, ಧೈರ್ಯ ತಗೊಳ್ರಿ ಅಂತೇಳಿ ನಮಗೆ ಧೈರ್ಯ ತುಂಬಿ ನಮಗೆ ಶಕ್ತಿ ತುಂಬಿದ್ರು. ಅದರಿಂದ ಮತ್ತೆ ಪ್ರತಿಯೊಂದು ಹಂತದಲ್ಲಿ ಕೂಡ ನಮಗೆ ನಮ್ದೇನೇ ಆಗಲಿ, ಕಷ್ಟ ಆಗಲಿ ಸುಖ ಆಗಲಿ ಎಲ್ಲವನ್ನೂ ಹಂಚ್ಕೊಂತ ಇದ್ರು ಅವರು. ಕಷ್ಟ ಅಷ್ಟೇ ಇಲ್ಲ, ಸುಖ ನಮ್ಗೆ ಏನಾದ್ರು ಒಂದು ಒಳ್ಳೇದಾದ್ರೂ ಕೂಡ ಅದು ಹೇಳಿದ್ರೆ ಮೇಡಮ್ ತುಂಬಾ ಖುಷಿ ಪಡ್ತಾ ಇದ್ರು ಅವರು. ಹಾಗಾಗಿ ಕಷ್ಟ ಸುಖದ ಸುಮಾರು 29 ವರ್ಷ ಅವರು ನಮ್ಮ ಜೊತೆಗೆ ಇದ್ದಾರೆ.
ಈಗ ನಾವು ಇವತ್ತು ಪದೋನ್ನತಿ ಪ್ರಾಚಾರ್ಯರಾಗಿ ನಾವು ಶ್ರೀಮತಿಯವರನ್ನ ಬೀಳ್ಕೊಡ್ತಿದ್ದೀವಿ ಅಂತ. ನಾನು ಸೆಪ್ಟೆಂಬರ್ 26, 94ಕ್ಕೆ ಇಲ್ಲಿ ಬಂದೆ. ಇವರು ನನಗನ್ಸಿದ ಮಟ್ಟಿಗೆ ಬೈ ಅಕ್ಟೋಬರ್ ಡಿಸೆಂಬರ್ ನನಗನ್ಸಿದ ಮಟ್ಟಿಗೆ ಮೇಡಮ್ ಅವರು ಬಂದ್ರಿ. ಅದಕ್ಕಿಂತ ಮೊದಲು ಅಂದರೆ ಬೈ ಜೂನಲ್ಲಿ ಏನಾಗಿತ್ತು ಅಂತಂದ್ರೆ ಇಲ್ಲಿ ಒಂದು 4 ಮಂದಿ ಸಿಬ್ಬಂದಿ ವರ್ಗದವರು ಇದ್ರು. ಅವ್ರೇನು ಮಾಡಿಬಿಟ್ರು, ಆ ಕಾಲೇಜ್ ಗ್ರ್ಯಾಂಟ್ ಆದ ತಕ್ಷಣ, ಗ್ರ್ಯಾಂಟ್ ಆದಾಗ ಮೇಡಮ್ ಅವ್ರು ಅಲ್ಲೇ ಇದ್ರು. ಇಲ್ಲಿಂದ ಏನು ಮಾಡಿಬಿಟ್ರು, ಸೀನಿಯರ್ಸನ್ನ ಸಡನ್ ಆಗಿ ಶಿಫ್ಟ್ ಮಾಡಿಬಿಟ್ರು. 4 ಮಂದಿನ ಸಡನ್ ಆಗಿ ಶಿಫ್ಟ್ ಮಾಡಿದ್ರು. ಅವಾಗ ಉಳ್ಕೊಂಡವರು ವೀರೇಶಿ ಮತ್ತು ನಾನಿಬ್ಬರೇ ಇಡೀ ಕಾಲೇಜ್ಗೆ. ನನ್ನ ಹತ್ರ ಕಂಪ್ಲಿ ಸರ್ ಇದ್ರು. ಅದಕ್ಕಿಂತ ಮೊದಲಲ್ಲಿ ನಾಗಭೂಷಣ್ ಅಂತ ಅವರಿದ್ರು. ಅವರು ಅವ್ರಿಗೆ ಹೈಸ್ಕೂಲಿಗೆ ಪ್ರಮೋಷನ್ ಆಯ್ತು, ಸಡನ್ ಆಗಿ ಬಿಟ್ಟು ಹೋದರು. ಅದರ ನಂತರ ನಾವು GS Kampli ಅವರ ಆಡಳಿತದ ಅಡಿಯೊಳಗೆ ನಾವು ಬರ್ತೇವೆ. ನಾವು ಆ GS Kampli ಅವರ ಆಡಳಿತ ಎಷ್ಟು ಅದ್ಭುತವಾಗಿತ್ತು ಅಂತಂತಂದ್ರೆ, ಸ್ಟ್ರೇಟ್ ವೇ ಬ್ರಿಟಿಷರ ಆಡಳಿತ ಹೆಂಗಿತ್ತೋ ಅದೇ ತರ ಅವ್ರ ಆಡಳಿತ. ಬ್ರಿಟಿಷರಿಗೂ ಅವ್ರಿಗೂ ಏನೂ ವ್ಯತ್ಯಾಸ ಇದ್ದಿಲ್ಲ. ನಾವು ಹೆಂಗಂದ್ರೆ ಅವಾಗ ಅದೇ ಪಾದಾರ್ಪಣೆ ಮಾಡಿದೆವು. ನಮಗೆ ಕೈ ಸುದ್ದಿರ್ತಿದ್ದಿಲ್ಲ, ಬಾಯಿ ಸುದ್ದಿರ್ತಿದ್ದಿಲ್ಲ, ಕಾಲು ಸುದ್ದಿರ್ತಿದ್ದಿಲ್ಲ. ನಮಗೆಲ್ಲ ಆ ಥರ ಬ್ಲಡ್ನಾಗ ಬಂದವ್ರು ನಾವೆಲ್ಲ. ನಾವು ಹೆಂಗ್ ಬಂದ್ವಿ ಇಲ್ಲಿ ಅಂತಂತಂದ್ರೆ, ನಮ್ಮ ಮನ್ಯಾಗ ರೊಕ್ಕ ಕೊಡ್ಲಿಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ಲಿಕ್ಕೆ, ಅದೇನು ಗೊತ್ತಿಲ್ಲ. Once you have passed PG, let you find your own way to stand behind father or behind everybody ಅಂತ ಹೇಳಿ ಕಳಿಸ್ಬಿಟ್ಟು. ಪ್ರಿನ್ಸಿಪಲ್ರ ಮಗನಿಗೆ ಅವಾಗ ಕ್ಯಾನ್ಸರ್ ಆಗಿತ್ತು, ಅವರು ಕೂಡ ಕಾಲೇಜಿನಲ್ಲಿ ಇರ್ತಿದ್ದಿಲ್ಲ. ನಾವು ಹೆಂಗಂತಂದ್ರೆ ಒಂದು day observation more than 110 ಆಗ್ತಿತ್ತು ನಾವು.
ಈಗೇನು ಪ್ರಾಕ್ಟೀಸ್ ಟೀಚಿಂಗ್ ಹೋಗ್ತಾವಲ್ಲ ನಾವು, ಒಂದು ದಿನಕ್ಕೆ ಇಬ್ಬರಿಗೆ ಮೋರ್ ದೆನ್ 110 ಹಾಕಿ ಅವ್ರು ಬಂದಾಗನೂ ನಾವು ಇಲ್ಲಿಂದ ಕಂಪ್ಲಿ ಬೇರೆ ಕಡೆ ಹೋಗಿ ಮಾಡ್ತೀವಿ ಅಂತ ಒಂದು ವ್ಯವಸ್ಥೆಯಲ್ಲಿ ಬಂದಂಥವರು ಮೇಡಮ್. ಆನಂತರ ಇನ್ನೊಂದು, ನಮ್ಮ ನೀವು ಯಾರು ಬಹಳ ಗಟ್ಟಿತನ ಮಾತಾಡಲಿಲ್ಲ ಅವ್ರ ಬಗ್ಗೆ, ಸ್ವಲ್ಪ ಗಟ್ಟಿತನ ಮಾತಾಡ್ಬೇಕಾಗುತ್ತೆ. ಕ್ಲಾಸ್ನಾಗ ಎಂದೂ ಕಾಂಪ್ರಮೈಸ್ ಆದ್ರಲ್ಲ ಅವರು. ಬಂದಿನ ಹೆಂಗೆ ಮಾಡಬೇಕು, ಹೆಂಗಿರ್ಬೇಕು, ಹೆಂಗ್ ಪಾಠ ಮಾಡಬೇಕು, ಟೈಮ್ ಹೆಂಗೆ ನಾವು ಬೆಲೆ ಕೊಡಬೇಕು, ಅದೇ ಥರ ಇವತ್ತಿಗೂ ಬೆಲೆ ಕೊಡ್ತಾರ, ನಾಳೆ ರಿಟೈರ್ಡ್ ಆದ್ರೂ ಬೆಲೆ ಕೊಡ್ತಾರ. That I have seen in my teacher. ಎಂದೆಂದೂ ಕಾಂಪ್ರಮೈಸ್ ಆಗಲ್ಲ ಅವರು. ಅದ ಹೇಳಿದ್ರಲ್ಲ ಅವರು, ಅವ್ರಿಗೆ ಕಾಲು ನೋವು ಬರಲಿ, ಮೈಕೈ ನೋವು ಬರಲಿ, ಏನಾರ ಬರಲಿ, ಇವತ್ತಿಗೂ ಕೂಡ ಆರಾಮಿಲ್ಲ ಅಂತ ರಜಾ ಹಾಕಿದ್ ನಾನು ಇತಿಹಾಸದಾಗನೇ ಇಲ್ಲ.
ಒಂದ್ಸಲ ಜಗಳ ಆಡಿದ್ರು, ಮತ್ತೊಂದ್ಸಲ ಎಲ್ಲಾ ರೀತಿಯಿಂದ ನನಗೆ ಸಹಕಾರವನ್ನ ಕೊಡ್ತಾನೆ ಬಂದಿದ್ದಾರೆ. ಇನ್ನ ಜೊತೆಗೆ ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನಾನು ಹೇಳಕ್ ಹೋಗೋದೇ ಇಲ್ಲ. ಅವ್ರು ನನಗೆ ಬಹಳ ತಾಯಿ ಪ್ರೀತಿಯನ್ನು ಅವರೆಲ್ಲರೂ ಕೊಟ್ಟಿದ್ದಾರೆ ನನಗೆ, ಅದು ನಾನು ಪಡ್ಕೊಂಡಿದ್ದೀನಿ. ನನಗೆ ಮಕ್ಕಳಿಲ್ಲ ಅನ್ನೋ ಕೊರತೆಯನ್ನು ಅವರೆಲ್ಲ ನೀಗಿಸಿದ್ದಾರೆ. ಸೊ ಇನ್ನು ಹೇಳಬೇಕು ಅಂತ ಹೇಳಿದ್ರೆ ಪ್ರತಿ ವರ್ಷನೂ ಅಷ್ಟೇ ಪ್ರೀತಿಯಿಂದ ಬರ್ತಾ ಇದ್ದಾರೆ. ನಾ ಮೊನ್ನೆ ಯಾರೋ ಮುಂದೆ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೆ, ನಾನೇನು ಗಳಿಸ್ಲೇ ಇಲ್ಲ ಅಂತ. ಅಂದ್ರೆ ಮನೆಗಳ ಮೇಲೆ ಮನೆ ಅಥವಾ ಏನೋ ಯಾವುದೂ ಗಳಿಸ್ಲಿಲ್ಲ ಅಂತ. ನಾನು ಈವನ್ ಒಂದು ಗ್ರಾಮ್ ಬಂಗಾರ ಸಹಿತ ನಾನು ಕೊಂಡಿಲ್ಲ ಇಷ್ಟು ವರ್ಷ ನನ್ನ ಸರ್ವೀಸಲ್ಲಿ, ಏನೂ ತಗೊಂಡಿಲ್ಲ, ಆಸ್ತಿ ಅಡು ಯಾವುದನ್ನು ಮಾಡಿಲ್ಲ. ಯಾರೋ ಮುಂದೆ ಅಂತ ಇದ್ದೆ ನಾನೇನು ಮಾಡ್ಲೇ ಇಲ್ಲ ಅಂತ. ಅದಕ್ಕೆ ಅವರೊಬ್ರು ಹೇಳಿದ್ರು ನನಗೆ, ಯಾಕೆ ಹಂಗ ಅನ್ಕೊಳ್ತೀಯ ನೀನು, ವಿದ್ಯಾದಾನ ಮಾಡಿಯಲ್ಲ, ಅದಕ್ಕಿಂತ ದೊಡ್ಡದು ಯಾವ್ದಿದೆ ಅಂತ. ನಾನು ಮಾಡಿದ್ದು ಅದೊಂದನ್ನೇ. ನಾನು ಬಂದಾಗಿಂದನೂ ನಾನು ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿರೋದೇ ಅದಕ್ಕೇನೆ. ಪಾಠ ಮಾಡೋದ್ರಲ್ಲೇ ನನಗೆ ಬಹಳ ಖುಷಿ, ಅದರಲ್ಲೇ ನೆಮ್ಮದಿ. ಮೊನ್ನೆ ನಾನು ಬಿದ್ದು ಕಾಲು ನೋವಾಗಿದ್ದು ಸಹಿತ, ಆದ್ರೂ ಸಹಿತ ಅವಾಗೂ ಸಹಿತ ಬಿಡ್ಲಿಲ್ಲ ನಾನು. ನನ್ನ ಕ್ಲಾಸ್ ಇದ್ದಾಗ ಹೋಗಿ ಕ್ಲಾಸಲ್ಲಿ ಕುತ್ಕೊಂಡು ಸಹಿತ ಒಂದು 4-5 ದಿನ ಪಾಠ ಮಾಡಿ ಬಂದಿದ್ದೀನಿ. ನನಗೇನೋ ಪಾಠ ಮಾಡೋದ್ರಲ್ಲೇ ನಂಗೆ ಖುಷಿ ಕೊಡ್ತಾ ಇದೆ. ಸೊ ವಿದ್ಯಾರ್ಥಿಗಳಿಗೆ 4 ಅಕ್ಷರ ತಿಳಿದ್ರೆ ಸಾಕು, ಅವ್ರಿಗೆ ಅದು ಹೆಲ್ಪ್ ಆಗಲಿ ಮುಂದೆ ಅಂತ. ಸೊ ಅದೊಂದು ಬಿಟ್ಟರೆ ನಾನು ಬೇರೆ ಯಾವುದನ್ನು ಹೆಚ್ಚು ನಿರೀಕ್ಷಣೆ ಮಾಡಿಲ್ಲ. ಆಮೇಲೆ ನನ್ನ ಸ್ವಭಾವ ಏನು ಅಂತ ಹೇಳಿದ್ರೆ, ನಾನು I am not a autocratic principal, ಅದನ್ನ ನಾನು ಫಾಲೋ ಮಾಡಲ್ಲ. ನಾನು ಯಾವಾಗಲೂ ಡೆಮೋಕ್ರೆಟಿಕ್ ಆಗೇ ಇರ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಪ್ರಾಚಾರ್ಯರಾಗುವಂಥ ಒಂದು ಅವಕಾಶ ಯಾವಾಗೋ ಬರಬೇಕಾಗಿತ್ತು. ಸುಮಾರು ಈ ಕಾಲೇಜ್ ಗ್ರ್ಯಾಂಟ್ ಆದಾಗ ನನಗೆ ಸಿಗಬೇಕಾಗಿತ್ತು ಆ ಒಂದು ಅವಕಾಶ. ಕೆಲವೊಂದು ನಾನು ಅದನ್ನು ಹೋಗಿ ನಾನು ಯಾರಿಗೂ ಕೇಳಲಿಲ್ಲ, ಅಪ್ರೋಚ್ ಮಾಡಲಿಲ್ಲ. ಯಾಕೆಂತ ಹೇಳಿದ್ರೆ ನಾನು ಭಯ ಇತ್ತು ನನಗೆ. ಈ ಆಟೋಕ್ರೆಟಿಕ್ ಆಗಿ ಎಲ್ಲ ಮಾಡುವಂಥ ಸಾಮರ್ಥ್ಯ ನನ್ನಲ್ಲಿಲ್ಲ. ಸೊ ನಾನು ಡೆಮೋಕ್ರೆಟಿಕ್ ಹೋದರೆ ನಾನು ಸಕ್ಸಸ್ ಆಗ್ತೀನೋ ಇಲ್ವೋ ಅನ್ನುವಂಥ ಒಂದು ಹಿಂಜರಿಕೆ ನನ್ನಲ್ಲಿ ಯಾವಾಗಲೂ ಇತ್ತು. ಹಾಗಾಗಿ ನಾನು ಅದ್ರ ಬಗ್ಗೆ ಫೈಟ್ ಮಾಡೋಕ್ಕೆ ನಾನು ಕೇಳೋಕ್ಕೆ ಹೋಗಲಿಲ್ಲ. ಸೆಕ್ರೆಟರಿ ಸಾಹೇಬರು ಒಂದ್ಸಲ ಎಕ್ಸ್ಪ್ರೆಸ್ ಮಾಡಿದ್ರು, ನೀನೇ ಆಗ್ಬೇಕಿತ್ತು ಅಂತ. ಸೊ ನಿನ್ನೆ ಆದರೂ ನಾನು ಫೋನ್ ಮಾಡಿ thanks sir ಅಂತ ಹೇಳಿದೆ. ಅವ್ರು ನನಗೆ ಹೇಳಿದ್ರು, ನೀನು ಯಾವಾಗೋ ಆಗ್ಬೇಕಿತ್ತು ಅಂತ. ಸೊ ನಾನು ಅದಕ್ಕೆ ಹೆಚ್ಚು ಪ್ರಯತ್ನವನ್ನ ಪಟ್ಟಿರ್ಲಿಲ್ಲ.
ಸೀನಿಯಾರಿಟಿ ಇದ್ರೂ ಸಹಿತ ನಾನು ಅದೇ ನನ್ನ ಒಂದು ಅದು ವೀಕ್ನೆಸ್ ಗೊತ್ತಿಲ್ಲ ನನಗೆ. I believe in autocratic. So ನಾನು ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೀನಿ, live and let live ಅಂತ. ನಾವು ಬದುಕಬೇಕು, ಎಲ್ಲರೂ ಬದುಕಬೇಕು ಅಂತ. ಸೊ ನಾನು ಯಾವಾಗಲೂ ದೇವರಲ್ಲಿ ಕೇಳ್ಕೊಳ್ತಾ ಇರ್ತೀನಿ, ನನ್ನಿಂದ ಯಾರಿಗೂ ನೋವಾಗಬಾರ್ದು ಅಂತ. ಬಟ್ ನಡೆಯುವವನು ಎಡುವುದಿಲ್ಲ ಅಂತ. ಸೊ ಏನಾದರೂ ಎಲ್ಲಿ ನನ್ನಿಂದ ಯಾರಿಗಾದರೂ ನಮ್ಮ ಸ್ಟಾಫಲ್ಲಿ ನನ್ನಿಂದ ಈ ಒಂದು 30 ವರ್ಷಗಳ ಸೇವೆಯಲ್ಲಿ ನನ್ನಿಂದ ನೋವನ್ನು ಉಂಟಾಗಿದ್ರೆ ದಯವಿಟ್ಟು ಅದನ್ನು ಕ್ಷಮಿಸ್ಬೇಕಂತ ನಾನು ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಕೆಲವೊಂದ್ಸಲ ಆಗಿರ್ತದೆ, ಮಾತು ಮಾತು ಬಂದಾಗ ಏನೋ ಆದಾಗ ಯಾರ ಮನಸ್ಸಿಗಾದ್ರೂ ನನ್ನಿಂದ ನೋವು ಆಗೇ ಇರ್ತದೆ. ಸೊ ಆ ಥರ ಏನಾದರೂ ಆಗಿದ್ರೆ ದಯವಿಟ್ಟು ಅದನ್ನು ಅದೇನೋ ಹೊಟ್ಟೆಗೆ ಹಾಕೊಳ್ರಿ ಅಂತಾರಲ್ಲ, ಆ ರೀತಿ ಕ್ಷಮಿಸಬೇಕು. ಮತ್ತೆ ಶಿವಪ್ರಕಾಶ್ ಸರ್ ಒಂದು ಮಾತು ಹೇಳಿದ್ರು, ಅವ್ರು ಬೈಯಲ್ಲ ಅಂತ. ಸೊ ಆ ಥರ ಏನೂ ಇಲ್ಲ. ನನಗೆ ಭಾಳ ವಿದ್ಯಾರ್ಥಿಗಳು ಬಂದು ಹೇಳಿದ್ದಾರೆ, ನಿಮ್ಮನ್ನು ನೋಡಿದ್ರೆ ನಮ್ಗೆ ಹೆದರಿಕೆ ಆಗ್ತದೆ ಅಂತ ಭಾಳ ಜನ ಹೇಳಿದ್ದಾರೆ. ನಾನು ಬೈಯಲ್ಲ ಅಂತ ಏನಿಲ್ಲ, ತಪ್ಪು ಮಾಡಿದಾಗ ಯೂಶ್ವಲಿ ಬೈತಿರ್ತೇನೆ, ಬಟ್ ಬೈಯೋ ರೀತಿ ಏನಾಗಿರ್ತದೆ, ಸ್ವಲ್ಪ ಸಾಫ್ಟ್ ಆಗಿರ್ತದೇನೋ ಅಂತ ಗೊತ್ತಿಲ್ಲ ನನಗೆ. ಸಣ್ಣ ಮೊದಲಿಂದ ಅದೇ ಥರ ಬೆಳ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇಷ್ಟು ನೀವೆಲ್ಲ ಬಹಳ ಹೃದಯ ತುಂಬಿ ಬರುವ ಹಾಗೆ ಈ ಒಂದು ಸನ್ಮಾನವನ್ನ ಮಾಡಿದ್ದೀರಾ. ಅರುಣ್ ಕುಮಾರ್ ಸರ್ ಹೇಳಿದ್ರು, ಇನ್ನ 8 ತಿಂಗಳಾದ್ಮೇಲೆ ನಿಮ್ಗೆ ಸನ್ಮಾನ ಮಾಡ್ಬೇಕಂತ ಇದ್ವಿ, ಆದ್ರೆ 8 ತಿಂಗಳು ಅರ್ಲಿಯಾಗಿ ಆಯ್ತು ಅಂತ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಎಲ್ಲ ನನಗೆ ಒಂದು ಚೈತನ್ಯವನ್ನ ಕೊಡ್ಲಿ. ಮುಂದೆ ಆ ಒಂದು 10 ತಿಂಗಳು, ಇನ್ನೂ 8 ತಿಂಗಳ ಸಮಯ ಇದೆ, ಅಷ್ಟರಲ್ಲಿ ನಾನು ಯಶಸ್ವಿಯಾಗಿ ಆ ಸೇವೆಯನ್ನ ಸಲ್ಲಿಸ್ತೀನಿ ಅನ್ನೋ ಒಂದು ಹುಮ್ಮಸ್ಸು ನಿಮ್ಗೆ ಬರ್ತಾ ಇದೆ ನಿಮ್ಮನ್ನೆಲ್ಲ ನೋಡಿದಾಗ.
ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಡಾಕ್ಟರ್ ಕೆಸಿ ಕುಲಕರ್ಣಿ, ಸಹಾಯಕ ಪ್ರಾಧ್ಯಾಪಕರಾದ ಕೆಎಂ ಶಿವಪ್ರಕಾಶ್, ಡಾಕ್ಟರ್ ಡಿಎಂ ಅರುಣ್ ಕುಮಾರ್, ದೈಹಿಕ ಶಿಕ್ಷಕರಾದ ಜಯರಾಮ್, ಉಪನ್ಯಾಸಕರಾದ ರುದ್ರೇಶ್ ಆರಾಳ್, ಶಿವರಾಜ್ ಪಾಟೀಲ್ ಹಾಗೂ ಇತರರು ಉಪಸ್ಥಿತರಿದ್ದರು.